ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು Nimma Anupama. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ವ್ಲಾಗಲ್ಲಿ ಕೆಲವೊಂದು ಟಿಪ್ಸನ್ನು ತಗೊಂಡ್ಬಂದಿದ್ದೇನೆ. ಎಲ್ಲವನ್ನ ನೋಡಿ ಒಮ್ಮೆ ಟ್ರೈ ಮಾಡಿ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಎಲ್ಲ ಟಿಪ್ಸ್ಗಳು ತುಂಬ ಉಪಯೋಗಕ್ಕೆ ಬರ್ತದೆ. ಹಾಗಾದರೆ ತಡ ಮಾಡೋದು ಯಾಕೆ, ಎಲ್ಲ ಟಿಪ್ಸನ್ನು ನೋಡ್ಕೊಂಡು ಬರೋಣ ಬನ್ನಿ. ಈಗ ಮೊದಲನೇ ಟಿಪ್ಸಲ್ಲಿ ನಾನಿಲ್ಲಿ ಅಕ್ಕಿಯನ್ನು ತೊಳೆದು ಅನ್ನ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ ನೀವು ಯಾವುದೇ ಅನ್ನವನ್ನು ಮಾಡ್ಕೊಳ್ತಿರುವಾಗ ಒಂದೆರಡು ಹನಿ ಲಿಂಬೆ ಹುಳಿಯನ್ನು, ಲಿಂಬೆ ಹಣ್ಣನ್ನು ಹಿಂಡ್ಕೊಳ್ಳಿ. ಆಗ ಅನ್ನ ತುಂಬ ಉದುರುದ್ರಾಗಿ ಬರ್ತದೆ. ನೀವೇನೇ ಮಾಡ್ಕೊಳ್ಳಿ, ಅಂದರೆ ಪಲಾವು ಎಂಥದ್ದೇ ಮಾಡ್ಕೊಳ್ಳಿ, ಎರಡು ಹನಿ ಲಿಂಬೆ ಹಣ್ಣನ್ನು ಹಾಕೊಳ್ಳಿ. ಹಾಗೆ ಬೀಜ ಎಲ್ಲ ತೆಗೆದುಕೊಳ್ಳಿ. ಅನ್ನ ತುಂಬ ಉದುರುದುರಾಗಿ ಆಗ್ತದೆ ನೋಡಿ. ಈ ಟಿಪ್ಸನ್ನು ಟ್ರೈ ಮಾಡಿ. ಎರಡನೇ ಟಿಪ್ಸಲ್ಲಿ ಈಗ ನೋಡಿ, ನೇಲ್ ಪಾಲಿಶ್ ಕೆಲವೊಮ್ಮೆ ಅದರ ಮುಚ್ಚಳ ತೆಗಿಲಿಕ್ಕಾಗದೆ ಟೈಟ್ ಆಗ್ತದೆ. ಅದಕ್ಕೊಂದು ಟಿಪ್ಸ್ ಹೇಳ್ತಾ ಇದ್ದೇನೆ. ನೀವು ಕೂದಲಿಗೆ ಹಾಕುವಂತಹ ಯಾವುದೇ ರಬ್ಬರ್ ಬ್ಯಾಂಡನ್ನು ತಗೊಳ್ಳಿ, ಅದರ ಮುಚ್ಚಳಕ್ಕೆ ಒಂದೆರಡು ಸುತ್ತು ಟೈಟಾಗಿ ಸುತ್ಕೊಳ್ಳಿ. ಸುತ್ಕೊಂಡ ನಂತರ ನೀವು ಅದನ್ನ ಹಿಡ್ಕೊಂಡು ತಿರುಗಿಸ್ಬೇಕು. ಅಂದ್ರೆ ರಬ್ಬರ್ ಬ್ಯಾಂಡನ್ನು ಹಿಡ್ದು ತಿರುಗಿಸಿದ್ರೆ ಆರಾಮವಾಗಿ ಮುಚ್ಚಳ ತೆಗಿಲಿಕ್ಕೆ ಆಗ್ತದೆ. ಇದನ್ನ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗ್ತದೆ. ನಾನೆಷ್ಟು ಆರಾಮಾಗಿ ತೆಗ್ದೆ ನೋಡಿದ್ರಲ್ಲ. ಹಾಗಾದ್ರೆ ಈಗ ನೆಕ್ಸ್ಟ್ ಟಿಪ್ಪನ್ನು ನೋಡ್ಕೊಂಡು ಬರೋಣ ಬನ್ನಿ. ಕೆಲವೊಮ್ಮೆ ಈರುಳ್ಳಿಯನ್ನ ತುಂಬಾ ಕಟ್ ಮಾಡ್ಕೊಳ್ಬೇಕಾಗ್ತದೆ. ಆಗ ಈ ಈ ಟಿಪ್ಸನ್ನು ಯೂಸ್ ಮಾಡ್ಕೊಳ್ಳಿ. ಅಂದ್ರೆ ಒಂದು ಈರುಳ್ಳಿಯನ್ನ ತಗೊಳ್ಳಿ, ಅದಕ್ಕೆ ತುಂಬಾ ಈ ತರ ಗೀಟ್ಗಳನ್ನ ಹಾಕಿ, ಅಂದ್ರೆ ಕಟ್ ಮಾಡ್ಕೊಳ್ಳಿ. ಈ ತರ ಮಾಡೋದ್ರಿಂದ ನಿಮಗೆ ಕಣ್ಣು ಕೂಡ ಉರಿಯುವುದಿಲ್ಲ. ಆರಾಮಾಗಿ ಗಳಿಗೆಯಲ್ಲಿ ನೀವು ನಿಮಿಷದಲ್ಲಿ ಈರುಳ್ಳಿಯನ್ನ ಕಟ್ ಮಾಡ್ಕೊಳ್ಬಹುದು. ನೋಡಿ, ನಾನು ಹೇಗೆ ಗೀಟ್ ಹಾಕ್ತಾ ಇದ್ದೇನೆ. ನಂತರ ಅದರ ಮೇಲ್ಗಡೆ ಇರುವ ತುದಿಯನ್ನ ಕಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಗೆ ಹೇಗ್ ಬೇಕು ನೋಡಿ ಆ ತರ ಚೂರ್ ಚೂರಾಗಿ ಕಟ್ ಮಾಡ್ಕೊಳ್ಬಹುದು. ಉದ್ದ ಉದ್ದ ಬೇಕಂದ್ರೆ ಅದೇ ತರ ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ತುದಿಯ ಇನ್ನೊಂದು ತುದಿಯನ್ನ ಕಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದ್ ತುದಿ ಮಾತ್ರ ಕಟ್ ಮಾಡ್ಕೊಂಡು ಬೇಕಾದ್ರೆ ಅದರ ತುದಿಯನ್ನು ಇನ್ನು ತೆಗೆದು ಈಗ ಚೂರ್ ಚೂರಾಗಿ ಈರುಳ್ಳಿಯನ್ನ ಕಟ್ ಮಾಡ್ಕೊಳ್ಬಹುದು. ಬೇಗ ಕೂಡ ಆಗ್ತದೆ, ಕಣ್ಣಲ್ಲಿ ನೀರು ಕೂಡ ಬರುದಿಲ್ಲ. ಈ ಟಿಪ್ಸ್ ಅನ್ನ ಒಮ್ಮೆ ಟ್ರೈ ಮಾಡಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗ್ತದೆ. ಇಷ್ಟ ಆದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಿದೆ ತಾನೆ? ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿ. ನೋಡಿ, ನಾನು ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇನೆ, ಅಂದ್ರೆ ಚೂರ್ ಚೂರಾಗಿ ಆರಾಮವಾಗಿ ಕಟ್ ಮಾಡ್ಕೋಬಹುದು. ಕೆಲವೊಂದು ಟಿಪ್ಸ್ಗಳಿಂದ ಬೇಗ ಬೇಗ ಅಡುಗೆ ಮಾಡಿ ಅಡುಗೆ ಮನೆಯಿಂದ ಹೊರಗೆ ಬರ್ಬೋದು. ಒಂದೇ ಸಮ ಅಡುಗೆ ಮನೆಯಲ್ಲಿ ನಿಂತು ಕೆಲಸ ಮಾಡೋದು ಬೋರ್ ಆಗ್ತದೆ. ಈ ತರ ಟಿಪ್ಸ್ ಅನ್ನ ಯೂಸ್ ಮಾಡ್ಕೊಂಡು ನೀವು ಬೇಗ ಬೇಗ ಅಡುಗೆ ಮುಗಿಸಿ ಹೊರಗೆ ಬಂದ್ರೆ ಮನಸ್ಸಿಗೂ ತುಂಬಾ ಸುಲಭ ಆಗ್ತದೆ, ಹಾಗೆ ಕೆಲ್ಸನೂ ಸುಲಭ ಆಗ್ತದೆ. ನೋಡಿ, ಲಾಸ್ಟಿಗೆ ಉಳಿದಂತ ಚೂರನ್ನ ಬಿಸಾಡ್ಬೋದು. ಎಷ್ಟು ಚೆನ್ನಾಗಿ ಕಟ್ಟಾಯ್ತು ನೋಡಿ, ಚೂರ್ ಚೂರಾಗಿ ಮಾಡ್ಕೊಂಡಿದ್ದೇನೆ. ನಿಮ್ಗೆ ಯಾವ ತರ ಬೇಕೋ ಆ ತರ ಕಟ್ ಮಾಡ್ಕೋಬೋದು.
ಇನ್ನು ನೆಕ್ಸ್ಟ್ ಟಿಪ್ಪನ್ನು ನೋಡ್ಕೊಂಡು ಬರೋಣ ಬನ್ನಿ. ನೀವು ಕಾಫಿ ಪುಡಿ ತಂದರೆ ಅದು ಬೇಗ ಗಟ್ಟಿ ಆಗ್ತದೆ. ಯಾವುದೇ ಕಾಫಿ ಪುಡಿ ಆದರೂ ಬೇಗ ಗಟ್ಟಿ ಆಗ್ತದೆ. ಅದಕ್ಕೊಂದು ಟಿಪ್ಸ್ ಹೇಳ್ತಾ ಇದ್ದೇನೆ. ಇಲ್ಲಿ ನೋಡ್ತಿರ್ಬೋದು, ಇದು ಎರಡು ವರ್ಷದ ಹಿಂದಿನ ಕಾಫಿ ಪುಡಿ, ಏನಾಗ್ಲಿಲ್ಲ. ಅದಕ್ಕೊಂದು ಟಿಪ್ಸ್ ನೋಡಿ, ಅದರ ಮುಚ್ಚಳಕ್ಕೆ ಡಬಲ್ ಸೈಡೆಡ್ ಟೇಪ್ ಸಿಗ್ತದೆ ನೋಡಿ, ಅದನ್ನು ಹಾಕಬಹುದು. ಇಲ್ಲಾಂದ್ರೆ ನಾರ್ಮಲ್ ಟೇಪ್ ಕೂಡ ಹಾಕಬಹುದು. ಹಾಕಿದ ನಂತರ ಇಂಥ ಸಿಲಿಕಾನ್ದು ಪ್ಯಾಕೆಟ್ಸ್ ಎಲ್ಲ ನಿಮಗೆ ತುಂಬ ಸಿಗ್ತಿರ್ತದೆ ಬಟ್ಟೆಯಲ್ಲಿ, ಬ್ಯಾಗ್ಸಲ್ಲೆಲ್ಲ. ಅದನ್ನು ಬಿಸಾಡಬೇಡಿ, ಅದನ್ನೆಲ್ಲ ಸ್ಟೋರ್ ಮಾಡಿಡಿ, ತುಂಬ ಉಪಯೋಗಕ್ಕೆ ಬರ್ತದೆ. ಇದನ್ನು ಕೂಡ ನೋಡಿ, ನಾನಿಲ್ಲಿ ಒಂದು ತಗೊಂಡು ಆ ಮುಚ್ಚಳಕ್ಕೆ ಅಂಟಿಸ್ಕೊಂಡು ಅದನ್ನ ನೀವು ಮುಚ್ಚಿ ಇಟ್ಕೊಳ್ಳಿ. ಎಷ್ಟು ವರ್ಷ ಕೂಡ ನಿಮ್ಮ ಕಾಫಿ ಹುಡಿ ಹಾಳಾಗುದಿಲ್ಲ. ನೀವು ಬೇಕಾದ್ರೆ ಇದನ್ನ ಟ್ರೈ ಮಾಡಿ ಮತ್ತೆ ನನಗೆ ಕಮೆಂಟ್ ಹಾಕಿ. ನೋಡಿ, ನಾನೀಗ ಅದಕ್ಕೆ ಮುಚ್ಚಿ ಬಾಟ್ಲಿಗೆ ಮುಚ್ಚಿಡ್ತೇನೆ. ಕಾಫಿ ಹುಡಿ ಏನಾದರೂ ಹಾಳಾಗುದಿಲ್ಲ, ಹುಳ ಕೂಡ ಬರುವುದಿಲ್ಲ, ಗಟ್ಟಿ ಕೂಡ ಆಗುದಿಲ್ಲ. ಇದನ್ನೊಮ್ಮೆ ಟ್ರೈ ಮಾಡಿ. ಈ ಟಿಪ್ಸ್ ತುಂಬಾ ಹೆಲ್ಪ್ಫುಲ್, ಅಂದ್ರೆ ಅಡಿಗೆ ಕೋಣೆಯಲ್ಲಿ ತುಂಬಾ ಯೂಸ್ಫುಲ್ ಆಗಿದೆ. ಹಾಗಾದ್ರೆ ಈಗ ನೆಕ್ಸ್ಟ್ ಟಿಪ್ಪನ್ನು ನೋಡ್ಕೊಂಡು ಬರೋಣ ಬನ್ನಿ. ಈ ಟಿಪ್ಸ್ ನಂಗೆ ತುಂಬಾ ಇಷ್ಟವಾದದ್ದು, ಯಾಕಂದ್ರೆ ಮುಂದೆ ಹೇಳ್ತೇನೆ ಏನಂತ. ನೋಡಿ, ನೀವು ಬಾಟ್ಲನ್ನೆಲ್ಲ ಬಿಸಾಡಬೇಡಿ, ಯಾವುದಕ್ಕಾದ್ರೂ ಯೂಸ್ ಆಗ್ತದೆ. ಇಂಥ ಬಾಟಲ್ಸ್ ಗಿಡಗಳಿಗೆ ಹಾಕ್ಲಿಕ್ಕಾಗ್ಲಿ ಅಥವಾ ಯಾವುದಕ್ಕಾದ್ರೂ ಯೂಸ್ ಆಗ್ತದೆ. ನಾನಿಲ್ಲಿ ನೀರು ತುಂಬಿಸಿ ನಿಮ್ಗೊಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೇನೆ ನೋಡಿ. ಒಮ್ಮೆಲೆ ಕರೆಂಟ್ ಹೋದಾಗ ಮನೆಯಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ ಮೊಬೈಲ್ನ ಟಾರ್ಚನ್ನು ಆನ್ ಮಾಡಬೇಕು. ನಂತರ ಬಾಟಲಲ್ಲಿ ನೀರು ತುಂಬಿಸಿ ಅದರ ಮೇಲೆ ಇಡಿ, ಅಂದ್ರೆ ಲೈಟ್ನ ಮೇಲೆ. ನೋಡಿ, ನಿಮ್ಗೆ ಕ್ಯಾಂಡಲ್ ಕೂಡ ಬೇಡ ಕರೆಂಟ್ ಹೋದಾಗ, ಇದು ಒಂದಿದ್ರೆ ಸಾಕು. ಎಷ್ಟು ಲೈಟ್ ಅಂತ ನಾನು ಸ್ವಿಚ್ ಆಫ್ ಮಾಡಿ ಕೂಡ ನಿಮ್ಗೆ ತೋರಿಸ್ತಾ ಇದ್ದೇನೆ. ಎಷ್ಟೊಂದು ಬೆಳಕಿದೆ. ಇದನ್ನ ಮಕ್ಕಳಿಗೆ ಕೂಡ ಮಾಡ್ಲಿಕ್ಕೆ ತುಂಬಾ ಖುಷಿ ಆಗ್ಬೋದು. ಹಾಗೆ ಕರೆಂಟ್ ಹೋದಾಗ ಅರ್ಜೆಂಟ್ಗೆ ಈ ರೀತಿ ಮಾಡ್ಕೊಳ್ಳಿ. ತುಂಬಾ ಒಳ್ಳೆ ಟಿಪ್ಸ್ ಇದು, ನನ್ಗಂತೂ ತುಂಬಾ ಇಷ್ಟವಾದದ್ದು. ನಿಮ್ಗೂ ಕೂಡ ತೋರಿಸುವ ಅಂತಾಯ್ತು, ಅಂದ್ರೆ ನಿಮ್ಮೊಂದಿಗೆ ಕೂಡ ಹಂಚ್ಕೊಳ್ಳುವ ಅಂತಾಯ್ತು, ಅದಕ್ಕೆ ತೋರಿಸ್ತಾ ಇದ್ದೇನೆ. ಇದನ್ನ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ, ಮಕ್ಕಳಿಗೂ ಕೂಡ ತೋರಿಸ್ಕೊಡಿ. ಈ ಎಲ್ಲ ಟಿಪ್ಸನ್ನ ನೋಡಿದ್ರಲ್ಲ, ಹೇಗನ್ಸಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹೊಸ ವ್ಲಾಗ್ನೊಂದಿಗೆ ಸಿಗ್ತೇನೆ. ಪುರ್ಸೊತ್ ಮಾಡಿ ನೋಡಿದ್ದಕ್ಕೆ thank you.